ಜಯ ಚಿದಂಬರ. ನೋಡಬೇಕು ನೋಡಬೇಕು ಅಮರ ಕಲ್ಯಾಣ, ಸಮಯ ವ್ಯರ್ಥ ಮಾಡಬೇಡಿ ವಿನಾಕಾರಣ. ನೋಡಬೇಕು ನೋಡಬೇಕು ಅಮರ ಕಲ್ಯಾಣ, ಸಮಯ ವ್ಯರ್ಥ ಮಾಡಬೇಡಿ ವಿನಾಕಾರಣ. ನೋಡಬೇಕು ಶಿವನ ನೋಡಬೇಕು, ಸ್ಮರಿಸಬೇಕು ಅವನ ಸ್ಮರಿಸಬೇಕು. ನೋಡಬೇಕು ನೋಡಬೇಕು ಅಮರ ಕಲ್ಯಾಣ, ಸಮಯ ವ್ಯರ್ಥ ಮಾಡಬೇಡಿ ವಿನಾಕಾರಣ. ಪೂರ್ಣ ಬ್ರಹ್ಮ ಚಿದಂಬರ ಹುಟ್ಟಿದ ನಾಡು, ಅವತಾರವೆತ್ತಿದ ನೆಲೆಸಿದ ಬೀಡು. ಪೂರ್ಣ ಬ್ರಹ್ಮ ಚಿದಂಬರ ಹುಟ್ಟಿದ ನಾಡು, ಅವತಾರವೆತ್ತಿದ ನೆಲೆಸಿದ ಬೀಡು. ಅದಕ್ಕಾಗಿ ಪಾವನ ಈ ಕನ್ನಡ ನಾಡು, ಅದಕ್ಕಾಗಿ ಪಾವನ ಈ ಕನ್ನಡ ನಾಡು. ಭಕ್ತಿಯಿಂದ ಚಿದಂಬರನ ವರವಂದು ಬೇಡು, ಭಕ್ತಿಯಿಂದ ಚಿದಂಬರನ ವರವಂದು ಬೇಡು. ಬೇಡಬೇಕು ವರವ ಬೇಡಬೇಕು, ಸ್ಮರಿಸಬೇಕು ಶಿವನ ಸ್ಮರಿಸಬೇಕು. ನೋಡಬೇಕು ನೋಡಬೇಕು ಅಮರ ಕಲ್ಯಾಣ, ಸಮಯ ವ್ಯರ್ಥ ಮಾಡಬೇಡಿ ವಿನಾಕಾರಣ. ಕಲ್ಲನು ಸಕ್ಕರೆ ಮಾಡಿದವನಾಗಿ, ಮುಡುಬಾಗಿಲ ಪೂಜೆಗೆ ಮಲ್ಲಿಗೆಯ ಮುಕ್ತಿ. ಕಲ್ಲನು ಸಕ್ಕರೆ ಮಾಡಿದವನಾಗಿ, ಮುಡುಬಾಗಿಲ ಪೂಜೆಗೆ ಮಲ್ಲಿಗೆಯ ಮುಕ್ತಿ. ವಿಧವೆಗೆ ಸೌಭಾಗ್ಯ ಕರುಣಿಸಿದ ತ್ಯಾಗಿ, ವಿಧವೆಗೆ ಸೌಭಾಗ್ಯವ ಕರುಣಿಸಿದ ತ್ಯಾಗಿ. ಶ್ರದ್ಧೆಯಿಂದ ಓಂ ಚಿದಂಬರನೆಂದು ಕೂಗಿ, ಶ್ರದ್ಧೆಯಿಂದ ಓಂ ಚಿದಂಬರನೆಂದು ಕೂಗಿ. ಕೂಗಬೇಕು ಶಿವನ ಕೂಗಬೇಕು, ನೆನೆಯಬೇಕು ಅವನ ನೆನೆಯಬೇಕು. ನೋಡಬೇಕು ನೋಡಬೇಕು ಅಮರ ಕಲ್ಯಾಣ, ಸಮಯ ವ್ಯರ್ಥ ಮಾಡಬೇಡಿ ವಿನಾಕಾರಣ. ಸುಮಂಗಲೆಯರೆಲ್ಲರೂ ಎತ್ತಿರಿ ಆರತಿ, ಭಕ್ತಿಯಿಂದ ನಡೆದು ನೀವು ಪಡೆಯಿರವನ ಪ್ರೀತಿ. ಸುಮಂಗಲೆಯರೆಲ್ಲರೂ ಎತ್ತಿರಿ ಆರತಿ, ಭಕ್ತಿಯಿಂದ ನೀವು ನಡೆದು ಪಡೆಯಿರವನ ಪ್ರೀತಿ. ರಘುಶರ್ಮನ ಕವನವು ಹಾಡಿಗೆ ಸ್ಫೂರ್ತಿ, ರಘುಶರ್ಮನ ಕವನವು ಹಾಡಿಗೆ ಸ್ಫೂರ್ತಿ. ಎಲ್ಲೆಡೆ ಹರಡಿದೆ ಚಿದಂಬರನ ಕೀರ್ತಿ, ಎಲ್ಲೆಡೆ ಹರಡಿದೆ ಚಿದಂಬರನ ಕೀರ್ತಿ. ಕೀರ್ತಿ ಹರಡಿದೆ ಶಿವನ ಕೀರ್ತಿ ಹರಡಿದೆ, ಜ್ಯೋತಿ ಬೆಳಗಿದೆ, ಪರಂ ಜ್ಯೋತಿ ಬೆಳಗಿದೆ. ನೋಡಬೇಕು ನೋಡಬೇಕು ಅಮರ ಕಲ್ಯಾಣ, ಸಮಯ ವ್ಯರ್ಥ ಮಾಡಬೇಡಿ ವಿನಾಕಾರಣ. ನೋಡಬೇಕು ಶಿವನ ನೋಡಬೇಕು, ನೆನೆಯಬೇಕು ಅವನ ನೆನೆಯಬೇಕು. ನೋಡಬೇಕು ಶಿವನ ನೋಡಬೇಕು, ನೆನೆಯಬೇಕು ಅವನ ನೆನೆಯಬೇಕು, ನೆನೆಯಬೇಕು ಅವನ ನೆನೆಯಬೇಕು. ಜೈ ಚಿದಂಬರ.